ಎರಡು ದಿನಗಳ ಹಿಂದಷ್ಟೇ ಉತ್ತರ ಪ್ರದೇಶದ ಮೀರತ್ನಲ್ಲಿ ವ್ಯಕ್ತಿಯೊಬ್ಬ ಹಾವು ಕಚ್ಚಿ ಸತ್ತಿದ್ದಾನೆ ಅಂತ ವರದಿ ಓಡಾಡಿತ್ತು. ಅವರಿಗೆ ಹಾವು ಕಚ್ಚಿರೋದು ಸತ್ಯವಾಗಿದ್ರೂ ಸಾವು ಉಸಿರುಗಟ್ಟುವಿಕೆಯಿಂದ ಸಂಭವಿಸಿದೆ ಎನ್ನುವ ವಿಚಾರ ಮರಣೋತ್ತರ ವರದಿಯಲ್ಲಿ ಬಹಿರಂಗಗೊಂಡಿದೆ. ಅಮಿತ್ ಬೆಡ್ ಮೇಲೆ ಶವವಾಗಿ ಮಲಗಿದ್ದ, ಪಕ್ಕದಲ್ಲೇ ಹಾವಿತ್ತು. ಕೂಡಲೇ ಉರಗ ತಜ್ಞರನ್ನ ಕರೆಸಿ ಹಾವನ್ನ ಹಿಡಿಯಲಾಯಿತು. ಅಷ್ಟರೊಳಗೆ ದೇಹ ಹಸಿರುಗಟ್ಟಿತ್ತು. ಕೂಡಲೇ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಲಾಯ್ತು. ಆತ ಅಷ್ಟರೊಳಗೆ ಉಸಿರು ಚೆಲ್ಲಿದ್ದ. ಹೌದು, ಹಾವು ಕಡಿತದಿಂದ ವ್ಯಕ್ತಿ ಸತ್ತಿದ್ದಾನೆ ಅಂತ ಬಿಂಬಿತವಾಗಿದ್ದ ಪ್ರಕರಣಕ್ಕೆ ದೊಡ್ಡ ತಿರುವು ಸಿಕ್ಬಿಟ್ಟಿದೆ. ಮರಣೋತ್ತರ ಪರೀಕ್ಷೆ ವೇಳೆ ಅದು ಕೊಲೆ ಅಂತ ತಿಳಿದು ಬಂದಿದೆ. ಮೀರತ್ನಲ್ಲಿ ಮತ್ತೊಂದು ಕೊಲೆ ನಡೆದು ಹೋಗಿದೆ. ಮೀರತ್ನ ಅಕ್ಬರ್ಪುರ ಸಾದತ್ ಗ್ರಾಮದ ಅಮಿತ್ ಎಂಬಾತ ಬೆಳಗಾಗುವಷ್ಟರಲ್ಲಿ ಶವವಾಗಿ ಪತ್ತೆಯಾಗಿದ್ದ. ಆತನ ಹಾಸಿಗೆ ಮೇಲೆ ಹಾವಿತ್ತು, ಕೈಯಲ್ಲಿ ಹಾವು ಕಚ್ಚಿದ ಗಾಯಗಳಿತ್ತು. ಹೀಗಾಗಿ ಮೇಲ್ನೋಟಕ್ಕೆ ಅದು ಹಾವು ಕಡಿತದಿಂದಾದ ಸಾವು ಅಂತ ಹೇಳಿದ್ರೂ ಕೂಡ ಹಾವು ಕಚ್ಚಿ ಓಡು ಹೋಗದೆ ಅಲ್ಲೇ ಇರೋದು ಅನುಮಾನಕ್ಕೆ ಕಾರಣವಾಗಿತ್ತು. ಅಮಿತ್ ಬೆಡ್ ಮೇಲೆ ಶವವಾಗಿ ಮಲಗಿದ್ದ, ಪಕ್ಕದಲ್ಲೇ ಹಾವಿತ್ತು. ಕೂಡಲೇ ಉರಗ ತಜ್ಞರನ್ನ ಕರೆಸಿ ಹಾವನ್ನ ಹಿಡಿಲಾಯಿತು. ಅಷ್ಟರೊಳಗೆ ದೇಹ ಹಸಿರುಗಟ್ಟಿತ್ತು. ಕೂಡಲೇ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರೂ ಕೂಡ ಆತ ಅಷ್ಟರೊಳಗೆ ಸಾವನ್ನಪ್ಪಿದ್ದ. ಇದಾದ ಬಳಿಕ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ದೇಹವನ್ನ ಮರಣೋತ್ತರ ಪರೀಕ್ಷೆಗೆ ತೆಗೆದುಕೊಂಡು ಹೋಗಿದ್ರು. ಅಲ್ಲಿ ಬಂದ ವರದಿಯಲ್ಲಿ ಅಮಿತ್ ಸಾವು ಹಾವು ಕಡಿತದಿಂದಾಗಿಲ್ಲ, ಹಾವು ಕಡಿದಿರೋ ಹತ್ತು ಗಾಯಗಳಿವೆ, ಅದರ ಜೊತೆಗೆ ದೇಹದಲ್ಲಿ ಬೇರೆ ಗಾಯಗಳಿವೆ, ಉಸಿರುಗಟ್ಟಿಸುವಿಕೆಯಿಂದ ಅವರ ಸಾವು ಸಂಭವಿಸಿದೆ ಅಂತ ವರದಿ ಹೇಳಿದೆ. ಪೊಲೀಸ್ ತನಿಖೆಯಲ್ಲಿ ಬಹಿರಂಗಗೊಂಡಿದ್ದೇನು ಅಂತ ನೋಡ್ತಾ ಹೋಗೋದಾದ್ರೆ ಎಲ್ರಿಗೂ ಕೂಡ ಅಚ್ಚರಿಯಾಗುತ್ತೆ. ಅಮಿತ್ ಪತ್ನಿ ರವಿತಾ ಅಮಿತ್ ಅವರ ಆಪ್ತ ಸ್ನೇಹಿತನೂ ಆಗಿದ್ದ ತನ್ನ ಪ್ರಿಯಕರ ಅಮರದೀಪ್ ಸಹಾಯದಿಂದ ಅವರ ಕೊಲೆಗೆ ಸ್ಕೆಚ್ ರೂಪಿಸಿದ್ದಾಗಿ ಒಪ್ಕೊಂಡಿದ್ದಾಳೆ. ವರದಿಯ ಪ್ರಕಾರ ರವಿತಾ ಅಮರ್ದೀಪ್ ಜೊತೆ ವಿವಾಹೇತರ ಸಂಬಂಧವನ್ನ ಹೊಂದಿದ್ಲು, ಅಂದ್ರೆ ಎಕ್ಸ್ಟರ್ನಲ್ ಅಫೇರ್ ಇತ್ತು. ಗ್ರಾಮೀಣ ಎಸ್ಪಿ ರಾಕೇಶ್ ಕುಮಾರ್ ಮಿಶ್ರಾ ಇದನ್ನ ಬಹಿರಂಗಪಡಿಸಿದ್ದಾರೆ. ಇದು ಅಂತಿಮವಾಗಿ ಅಮಿತ್ ಅವರಿಗೆ ಗೊತ್ತಾಗಿತ್ತು. ಈ ವಿಚಾರದಿಂದಾಗಿ ಇವರಿಬ್ಬರ ನಡುವೆ ಆಗಾಗ ಜಗಳವೂ ಕೂಡ ಆಗ್ತಾ ಇತ್ತು. ತನ್ನ ಗಂಡನನ್ನ ಕೊಲ್ಲೋಕೆ ಮತ್ತು ಅನುಮಾನ ಬರದಂತೆ ತಡೆಯೋಕೆ ರವಿತಾ ಎಚ್ಚರಿಕೆಯಿಂದ ಕೊಲೆಗೆ ಸಂಚು ರೂಪಿಸಿದ್ಲು. ಒಂದು ಸಾವಿರ ರೂಪಾಯಿಗೆ ಹಾವನ್ನ ಖರೀದಿಸಿ ಅಮಿತ್ ಅವರನ್ನ ಕತ್ತು ಹಿಸುಕಿ ಕೊಂದು ನಂತರ ಹಾವನ್ನ ಅವನ ದೇಹದ ಕೆಳಗೆ ಇಟ್ಟಿದ್ಲು. ಮಾರ್ಚ್ ಇಪ್ಪತ್ತ ಒಂಬತ್ತರಂದು ಮೀರತ್ನಲ್ಲಿ ಸೌರಭ್ ಎಂಬಾತನನ್ನ ಪತ್ನಿ ಪ್ರಿಯಕರನ ಸಹಾಯದಿಂದ ಕೊಂದು ದೇಹವನ್ನ ತುಂಡಾಗಿ ಕತ್ತರಿಸಿ ಪ್ಲಾಸ್ಟಿಕ್ ಡ್ರಮ್ನಲ್ಲಿರಿಸಿ ಸಿಮೆಂಟ್ನಿಂದ ಸೀಲ್ ಮಾಡಿದ್ಲು. ಅದಾದ ಮೇಲೆ ಅಂಥದ್ದೇ ಒಂದು ಪ್ರಕರಣ ಈಗ ಬೆಳಕಿಗೆ ಬಂದಿದೆ. ಅದು ಕೂಡ ಮೀರತ್ನಲ್ಲೇ. ತನ್ನ ಗಂಡನನ್ನೇ ಹೆಂಡತಿ ಕೊಂದಿದ್ದಾಳೆ. ಸಾಲದಕ್ಕೆ ನಾಟಕ ಬೇರೆ ಮಾಡಿದ್ದಾಳೆ.